ಧಾರವಾಡ, ಧರ್ಮಸ್ಥಳ ಹಾಗೂ ಜೈನ ಸಮುದಾಯದ ಭಕ್ತರು ಧಾರವಾಡದಲ್ಲಿ ಭಾರೀ ಮೌನ ಪ್ರತಿಭಟನೆ ನಡೆಸಿದರು.
ದಲಾಲ್ ಮಾರ್ಕೆಟ್ ವರ್ತಕರ ಸಂಘ ಮತ್ತು ರಾಜ್ಯ ರಾಜಕೀಯ ಧುರೀಣರಾದಂಥ ಶಿವಶಂಕರ್ ಹಂಪಣ್ಣವರು ಗಣ್ಯರು ಮಾತಾಡಿ.
ಅಲ್ಲ, ಧರ್ಮಸ್ಥಳ ಸುಮ್ಮನೆ ಹರಿಬಿಡ್ತಾರಲ್ಲ ಜನಕ್ಕೆ. ಆ ಯೂಟ್ಯೂಬ್ ಮೇಲೆ ಮೊದಲು ಅವ್ರನ್ನ ಏನ್ ಮಾಡ್ಬೇಕು, ಅರೆಸ್ಟ್ ಮಾಡ್ಬೇಕು. ಏನ್ SIT ತನಿಖೆ ಕೂಡ SIT ಬಿಡುಗಡೆ ಮಾಡಿದ್ದ ಮಾತ್ರ ಅವರು ಬಿಡುಗಡೆ ಮಾಡ್ಲಿ ಅಂತೇಳಿ ಕೂಡಲೇ ಅವ್ರನ್ನ ಯಾರ ಧರ್ಮಸ್ಥಳ ವಿರೋಧಿಗಳು ಯಾದಾರಲ್ಲ ಬಹಳ ಜನ ಅವ್ರನ್ನೆಲ್ಲ ಅರೆಸ್ಟ್ ಮಾಡ್ಬೇಕು ಮತ್ತೆ SIT ತನಿಖೆಯನ್ನು ಮುಗಿಸ್ಬೇಕು. ಯಾಕಂದ್ರೆ ಇಲ್ಲಿವರೆಗೆ ಯಾವ ಸಿಕ್ಕಿಲ್ಲ, ಒಂದ ಒಂದ್ ಸಿಕ್ಕಿದೆ. ಆ ಮುಸುಕದಾರಿ ಮೊದ್ಲೇಕ ತಲೆಬೋಡಿ ಎಲ್ಲಿಂದ ತಂದ, ಏನ್ ತಂದ, ಎಲ್ಲಿ ಆಗದ, ಅದು ಇನ್ಕ್ವೈರಿ ಆಗ್ಬೇಕು. ಆ ತಲೆಬೋಡಿ ತಂದವನ ಮೇಲೆ ವಿಚಾರ ಮಾಡ್ಬೇಕು.
ಅಡ್ಡಾಡಕತೈತಿ. ಇದು ಒಂದು ಯಾವ ಷಡ್ಯಂತ್ರ ಅಂತ ನಿಮ್ಮೆಲ್ಲರಿಗೂ ಸಾಮಾನ್ಯವಾಗಿ ಅರ್ಥ ಆಗಬೇಕು. ಅಲ್ಲೇ ನಡೆದಿದ್ದ ಸೌಜನ್ಯ ಕೇಸ್ ಇವರು ಹಿಡ್ಕೊಂಡು ಮಾತಾಡೋದು ಬಿಟ್ಟು ಧರ್ಮಸ್ಥಳದ ಬಗ್ಗೆ ಮಾತಾಡಕತ್ತಾರ, ಕಾವಂದ್ರ ಬಗ್ಗೆ ಮಾತಾಡಕತ್ತಾರ, ಜೈನ್ ಸಮಾಜದ ಬಗ್ಗೆ ಮಾತಾಡಕತ್ತಾರ. ಜೈನ ಸಮಾಜದ ಇತಿಹಾಸವನ್ನ ನೀವು ಯೂಟ್ಯೂಬ್ ತೆಗೆದು ನೋಡ್ರಿ, ಗಿರೀಶ್ ಮಟ್ಟಣ್ಣವರು ಈ ಪೂರಾ ಬದಲಾವಣೆ ಮಾಡಿ ಮಾತಾಡಕತ್ತಾರ, ಜೈನ ಅರಸರ ಬಗ್ಗೆ ಮಾತಾಡಕತ್ತಾರ. ಇವ್ರಿಗೆ ಹಿಸ್ಟ್ರಿ ಏನೂ ಗೊತ್ತಿಲ್ಲ. ಇವರು ತಮ್ಮ ಯೂಟ್ಯೂಬ್ ಬಳಸ್ಕೊಂಡು, AI ಬಳಸ್ಕೊಂಡು ಇಷ್ಟ ಮಂದಿಗೆ ಪ್ರೊಪಗಂಡ ಮಾಡಕತ್ತಾರಂದ್ರ ಇದು ಇವ್ರ ಷಡ್ಯಂತ್ರ ಬ್ಯಾರೇನೇ ಐತಿ. ಇಲ್ಲಿ ಸೌಜನ್ಯದ ನ್ಯಾಯದ ಸಂಬಂಧ ಇವ್ರು ಓಡಾಡಕತ್ತಿಲ್ಲ. ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಖುದ್ದಾಗಿ ಸರ್ಕಾರಕ್ಕೆ ಮತ್ತು CBI ಅವರಿಗೆ ಅವರ ವಿನಂತಿಸಿಕೊಂಡು ಇದಕ್ಕೊಂದು ನ್ಯಾಯ ದೊರಕಿಸಿಕೊಡ್ಬೇಕಂತ ಹೇಳಿ ಸರ್ಕಾರಕ್ಕೆ ಕೇಳ್ಯಾರ. ಆದ್ರೆ ಇವ್ರದು ಬ್ಯಾರೇನ ವಿಷಯ ಐತಿ, ಇದು ಬ್ಯಾರೆ ಕಡೆನ ಹೊಂಟೈತಿ. ನಮ್ಮ ಪುಣ್ಯಕ್ಷೇತ್ರಕ್ಕೆ ಕೈ ಹಾಕೋ ವಿಚಾರ ಮಾಡಕತ್ತಾರ. ಇಂಥ ಪುಣ್ಯಕ್ಷೇತ್ರಕ್ಕೆ ಕೈ ಹಾಕಿದ್ರೆ ಎಷ್ಟೋ ಮಂದಿ ಹಾಳಾಗಿ ಹೋಗ್ಯಾರ, ಇವರು ಹಾಳಾಗಿ ಹೋಗ್ತಾರ. ಮತ್ ನಾವೇನು ಸುಮ್ಮನೆ ಕುಂದ್ರಂಗಿಲ್ಲ. ಇವ್ರ ಹಿಂದ ಇವ್ರು ಎಲ್ಲೆಲ್ಲಿ ಹೋಗ್ಯಾರ, ಇವ್ರ ಹಿಂದ ಬೆನ್ನ ಹತ್ತಿ ಭೇಟಿ ಆಡ್ತೀವಿ ಅಂತ ಹೇಳಿ ಇವತ್ತು ನಾ ಹೇಳೋದಕ್ಕ ನಾ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ತಾವೆಲ್ಲರೂ ಏನ್ ತಮ್ಮ ಬೇಡಿಕೆ ಮತ್ತು ಮನವಿಯನ್ನು ಸಲ್ಲಿಸಿದಿರಿ, ಅದು ಖಂಡಿತಾಗಿ ಸರ್ಕಾರದ ಗಮನಕ್ಕೆ ಹಾಗೂ ಸಂಬಂಧಪಟ್ಟ ಇಲಾಖೆಯ ಗಮನಕ್ಕೆ ತುರ್ತಾಗಿ ಸಲ್ಲಿಸುವ ವ್ಯವಸ್ಥೆಯನ್ನು ಜಿಲ್ಲಾಡಳಿತ ವತಿಯಿಂದ ಮಾಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ಕೊಳ್ತೀನಿ. ಧನ್ಯವಾದ.
ಮಟ್ಟಣ್ಣನವರು ಅವರಿವರು ಕೂಡಿ ಹೆಸರು ಕೆಡಿಸ್ತಾರಲ್ಲ, ಅವರನ್ನು ಈಗಲೇ ಬಂಧಿಸಬೇಕು. ಯಾಕಂದ್ರೆ ನಮ್ಮ ಹಿಂದೂಗಳಾದ ಸಿದ್ದರಾಮಯ್ಯನವರು ಸಮೇತ ಇವರು ಯಾರಿಗೂ ಅವರು ಲಕ್ಷ್ಯ ಕೊಡುವುದಿಲ್ಲ. ಅದು ಅವರು ಸಮೇತ ಇದ್ರ ಬಗ್ಗೆ ಲಕ್ಷ್ಯ ಕೊಟ್ಟು ನಮ್ಮ ಧರ್ಮಸ್ಥಳದ ಕ್ಷೇತ್ರವನ್ನು ಪರಿಗಣಿಸಬೇಕೆಂದು ನಾನು ಮನವಿಯನ್ನು ಮಾಡಿಕೊಳ್ತೇನೆ. ಧನ್ಯವಾದ.
One minute.
ಒಂದ್.
ವೆಂಕಟೇಶ್ ಕಟ್ಟೆ ಅವರು ಮಾತಾಡ್ಬೇಕಂತ ಕೇಳ್ಕೊತಾರೆ.
ಅವಳ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ಒಂದಿಷ್ಟು ಕೆಟ್ಟ ಕಮೆಂಟ್ಸ್ಗಳನ್ನು ಹಾಕಿದ್ದಾರೆ ಅಂದ ತಕ್ಷಣವೇ ಪೊಲೀಸರು ಸುವಮೋಟೋ ಕೇಸನ್ನು ಹಾಕಿ ಅವರನ್ನು ಅರೆಸ್ಟ್ ಮಾಡಿ ಕಾನೂನು ಕ್ರಮ ತೆಗೆದುಕೊಂಡಿದ್ದಾರೆ. ಪೂಜ್ಯ ಕಾವಂದರು, ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಕಳೆದ 57 ವರ್ಷಗಳಿಂದ ಧರ್ಮದ ರಕ್ಷಣೆಯನ್ನ ಮಾಡುವುದಷ್ಟೇ ಅಲ್ಲ, ಬಡವರ, ದೀನ ದಲಿತರ ಕಣ್ಣೀರನ್ನು ಒರೆಸುವಂತ ಕೆಲಸ ಮಾಡ್ತಾ ಇರುವಂತ ಪರಮ ಪೂಜ್ಯರ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳು ಕಳೆದ 4-5 ವರ್ಷಗಳಿಂದ ಬಹಳ ಜೋರಾಗಿ ಅವರು ಮಾಡ್ತಾ ಇದ್ದಾರೆ. ಅವರನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ, ಅವರ ಬಗ್ಗೆ ಯಾಕೆ ಎನ್ಕ್ವೈರಿ ಮಾಡ್ತಾ ಇಲ್ಲ, ಮತ್ತೆ ಇವರ ಮೂಲ ಯಾವುದು, ಇವರಿಗೆ ಹಣ ಯಾರು ಕೊಡ್ತಾ ಇದ್ದಾರೆ, ಇವರ ಉದ್ದೇಶ ಏನು, ಇದು ನಮಗೆ ಗೊತ್ತಾಗಬೇಕಾಗಿದೆ. ಇವತ್ತು ಧರ್ಮಸ್ಥಳ ಅಂದ್ರೆ ಧರ್ಮ ಕ್ಷೇತ್ರ, ಅದು ಲಕ್ಷಾನು ಕೋಟಿ ಗಂಟಲೆ ಭಕ್ತರು ಹೊಂದಿರುವಂತ ಈ ಒಂದು ದೇವಸ್ಥಾನದಲ್ಲಿ ಈ ರೀತಿ ಘಟನೆಯಾಗಿ ಪೂಜ್ಯರ ಮನಸ್ಸಿಗೆ ಘಾಸಿಯಾಗೋ ರೀತಿಯಲ್ಲಿ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇರೋದು ನಾವು ಖಂಡಿಸ್ತೇವೆ. ಕೂಡಲೇ ಅವರನ್ನ ಅರೆಸ್ಟ್ ಮಾಡಬೇಕು, ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ಅದೇ ರೀತಿ SITಯಲ್ಲಿ ಈಗೇನು ಅನಾಮಿಕ ಇವತ್ತು ಬಂದು ಎಲ್ಲ ಜಾಗವನ್ನು ತೋರಿಸ್ತಾ ಇದ್ದಾನೆ. ಅವನು ಯಾಕೆ ಮುಖ ಮುಚ್ಕೊಂಡಿದ್ದಾನೆ? ಅವನು ಮುಖ ತೆಗಿಲಿ, ಹೊರಗೆ ಬರಲಿ. ಅವನು ಏನು ಅನ್ನೋದು ಜನರಿಗೆ ಗೊತ್ತಾಗಬೇಕು. ಮತ್ತೆ ಅವನಿಗೆ ಕೈಗೆ ಬೇಡಿ ಹಾಕ್ಬೇಕು. ಅವನು ಹೇಳ್ತಾ ಇದ್ದಾನೆ ಅವನು ಕೂಡ ಅಪರಾಧಿ, ನಾನು ತಂದು ಇಲ್ಲಿ ಊತಿದ್ದೀನಿ ಅಂತನಂದ್ರೆ is an culprit. ಅವನಿಗೆ ಜುಡಿಷಿಯರಿ ಅರೆಸ್ಟ್ ಆಗಬೇಕು ಅವನು. ಅದನ್ನ ಬಿಟ್ಟು ಅವ ಸಾಯಂಕಾಲ ಅವ್ನು ಫ್ರೀ ಬಿಡ್ತಾರೆ, ಅವ್ನಿಗೆ ಯಾರ್ಯಾರೋ ಫೀಡ್ಬ್ಯಾಕ್ಗಳನ್ನ ಮಾಡ್ತಾ ಇದ್ದಾರೆ, ಮರುದಿವಸ ಬೆಳಿಗ್ಗೆ ಬಂದು ಏನೇನೋ ಹೇಳಿಕೆಗಳನ್ನ ನೀಡ್ತಾ ಇದ್ದಾನೆ. ಆದ್ದರಿಂದ ಕೂಡಲೇ ಅವನಿಗೆ ಜುಡಿಷಿಯರಿ ಅರೆಸ್ಟ್ ಆಗಬೇಕು. ಅದೇ ರೀತಿ ಪೂಜ್ಯರ ಬಗ್ಗೆ ಯಾರೋ ತಪ್ಪು ಸಂದೇಶವನ್ನ ನೀಡ್ತಾ ಇದ್ದಾರೆ, ಜನರಲ್ಲಿ ಇವತ್ತು ವಿದ್ರಿಕ್ತನೆಯನ್ನು ಇವತ್ತು ಉಂಟು ಮಾಡ್ತಾ ಇದ್ದಾರೆ, ಅವರನ್ನು ಕೂಡ ಅರೆಸ್ಟ್ ಮಾಡಬೇಕು ಅಂತ ತಮ್ಮ ಮೂಲಕ ನಾನು ಹೇಳೋದಕ್ಕೆ ಬಯಸ್ತೇನೆ.
ಅವಹೇಳನಕಾರಿ ಒಂದು ಮಾತುಗಳು ಇರ್ಬೋದು ಮತ್ತು ವೀರೇಂದ್ರ ಹೆಗಡೆಯವರ ಬಗ್ಗೆ ಅವಹೇಳನಕಾರಿ ಮಾತಿರ್ಬೋದು. ಇದು ಎಷ್ಟೊಂದು ಅಂದ್ರೆ ಲಕ್ಷಗಟ್ಟಲೆ ಇರುವಂತಹ ಭಕ್ತಾದಿಗಳಿಗೆ ಮನಸ್ಸಿಗೆ ಘಾಸಿಯಾಗಿದೆ. ವಿಶೇಷವಾಗಿ ಧರ್ಮಸ್ಥಳದಿಂದ ಹಲವಾರು ಎಲ್ಲ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಹಸ್ರಾರು ಜನಮುಖ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅಂತ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸದೆ ಅದು ಅವಹೇಳನಕಾರಣ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಖೇದಕರ. ನಿಮ್ಗೆಲ್ಲ ಗೊತ್ತಿರುವಾಗೆ ಇವತ್ತು ಮಳೆ ಸತೆ ನಮ್ಗೆ ಸಹಕಾರ ಕೊಟ್ಟಿದೆ. ಅಂದ್ರೆ ಮಳೆ ಬರ್ತಾ ಇತ್ತು, ಆ ದೇವರನ್ನ ಕೇಳ್ಕೊಂಡು ನಾವು ಅನ್ಯಾಯದ ವಿರುದ್ಧ ಹೋರಾಡ್ತಾ ಇದ್ದೇವೆ, ನೀವು ಸಹಕಾರ ಕೊಡು ಮಾಡ್ಯಾರ ಅಂದಾಗ ಮಳೆ ನಿಂತು ವಿಶೇಷವಾಗಿ ಇವತ್ತು 10,000ಕ್ಕಿಂತ ಹೆಚ್ಚು ಜನ ಕೂಡಿದ್ದೇವೆ. ಇದು ಬರೇ ಕರ್ಟನ್ ರೈಸರ್. ಮುಂದಿನ ದಿನಗಳಲ್ಲಿ ಸರ್ಕಾರ ನಮ್ಮ ಜೊತೆ ಇದ್ದು ಸಹಕಾರ ಕೊಡ್ಬೇಕು. ಯಾಕಂದ್ರೆ SIT ಬಗ್ಗೆ ನಮ್ದು ಏನೂ ಅಭ್ಯಂತರ ಇಲ್ಲ. ಅವ್ರು ಏನ್ ತನಿಖೆ ಮಾಡ್ತಾರ ಮಾಡ್ಲಿ, ಆದ್ರೆ ಸ್ವಾಗತಕ್ಕೆ ಸ್ವಾಗತ ಮಾಡ್ತೇವೆ ನಾವು. ಆದ್ರೆ ಕ್ಷೇತ್ರದ ಬಗ್ಗೆ ದಯವಿಟ್ಟು ಅವಹೇಳನಕಾರ ಯಾರೂ ಮಾತಾಡಬಾರ್ದು. ಆ ದೇವರ ಒಂದು ಆಶೀರ್ವಾದ ಎಲ್ಲರೂ ಪಡೆಯಬೇಕು. ಮುಂದಿನ ದಿನಗಳಲ್ಲಿ ಅತಿ ಒಂದು ಈ 17ನೇ ತಾರೀಕು ದಿನದಂದು ನಮ್ಮ ಹುಬ್ಬಳ್ಳಿಯಲ್ಲಿ ಅಂಬೇಡ್ಕರ್ ವೃತ್ತದಿಂದ ಕಿತ್ತೂರು ಚೆನ್ನಮ್ಮ ವೃತ್ತದವರೆಗೆ ಮೆರವಣಿಗೆ ಇರ್ತದೆ. ಧನ್ಯವಾದಗಳು.
ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಜಿಯವರ ಹೆಸರಿಗೆ ಕೆಡಕನ್ನು ತರುವಂತ ಮತ್ತು ಸಮಾಜದಲ್ಲಿ ವಾತಾವರಣವನ್ನ ಕುಲುಷಿತಗೊಳಿಸುವಂತ ಕೆಲಸವನ್ನ ಕೆಲವೊಂದು ಪಟಭದ್ರ ಹಿತಾಸಕ್ತಿಗಳು ಮಾಡ್ತಾ ಇದ್ದಾವೆ. ಇದಕ್ಕೆ ಖೇದಕರ ಎನಿಸಿ ಇವತ್ತಿನ ದಿವಸ ಇಲ್ಲಿವರೆಗೂ ನಮ್ಮ ಎಲ್ಲ ಸಂಘಟನೆಗಳ ಮುಖಂಡರು ನಾವು ಹೋರಾಟ ಮಾಡೋಣ ಅಂತ ಹೇಳಿದಾಗ ಪೂಜ್ಯ ವೀರೇಂದ್ರ ಹೆಗಡೆಜಿಯವರು ಬೇಡ, ನ್ಯಾಯಕ್ಕೆ ಯಾವಾಗಲೂ ಜಯ ಇದೆ, ಸತ್ಯಮೇವ ಜಯತೆ, ನೀವು ಇದಕ್ಕೆಲ್ಲ ಕೈ ಹಾಕ್ಬೇಡ್ರಿ, ಅವ್ರು ಮಾಡೋದು ಮಾಡ್ಲಿ, ನಮ್ಮ ಕೆಲಸ ನಾವು ಮಾಡೋಣ ಅಂತ ಹೇಳ್ತಾ ಇದ್ರು. ಆದರೆ ಇದು ನಮ್ಮ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಲಕ್ಷೋಪಲಕ್ಷ ಜನ, ಕೋಟಾಂತರ ಜನ ಭಕ್ತರಿಗೆ ಮನಸ್ಸಿಗೆ ಘಾಸಿಯಾಗಿ ಇವತ್ತು ಬೀದಿಗಿಳಿದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿದ್ದ ಹಾಗೆ ಈಗ ಸರ್ಕಾರ SITನ ರಚನೆ ಮಾಡಿದೆ, ಅದಕ್ಕೆ ನಮ್ಮ ಬೆಂಬಲವಿದೆ, ಅದಕ್ಕೆ ಸ್ವಾಗತವನ್ನು ಬಯಸ್ತಾ ಇದೆ. ಆದರೆ ಕೆಲವೇ ಕೆಲವು ಜನ ಇದರ ಹೆಸರು ಕೆಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರಿಗೆ ತಾಕೀತು ಮಾಡಬೇಕು. ಸರ್ಕಾರ ಈ ನಿಟ್ಟಿನಲ್ಲಿ ಕಟ್ಟುನಿಟ್ಟಿನ ಕ್ರಮ ಜರುಗಿಸಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ಇದೊಂದು ಸಂಘಟನೆ ಜಾತ್ಯತೀತ ಪಕ್ಷಾತೀತ, ತಾವೆಲ್ಲ ನೋಡ್ತಾ ಇದ್ದೀರಿ. ಈ ಹೋರಾಟದಲ್ಲಿ ಪ್ರತಿಯೊಬ್ಬರು, ಎಲ್ಲ ಸಮಾಜದವರು, ಎಲ್ಲ ರಾಜಕೀಯ ಮುಖಂಡರು ಮತ್ತು ಬುದ್ಧಿಜೀವಿಗಳು ಎಲ್ಲರೂ ಭಾಗವಹಿಸಿದ್ದಾರೆ. ಇದೊಂದು ವಿಶೇಷತೆಯನ್ನು ಹೊಂದಿದಂತ ಸಂಸ್ಥೆ.
ನಾವೆಲ್ಲರೂ ಈ ದಿನ ಒಂದು ಧರ್ಮಸ್ಥಳ ಹಾಗೂ ಪೂಜ್ಯ ಕಾವೇಂದ್ರ ಬಗ್ಗೆ ಏನು ಅವಹೇಳನಕಾರಿಯಾಗಿ ಮಾತಾಡುತ್ತಿದ್ದಂಥ ಕೆಲವು ಯೂಟ್ಯೂಬರ್ಸ್ ಹಾಗೂ ತಿಮ್ಮರೋಡಿ ಮಹೇಶ್ ಶೆಟ್ಟಿ ಅವರು, ಗಿರೀಶ್ ಮಟ್ಟಣ್ಣವರು ಹಾಗೂ ಕೆಲವೊಂದು ದುಷ್ಟಶಕ್ತಿಗಳು ಅವರ ಬಗ್ಗೆ ನಿಕೃಷ್ಟವಾದ ಶಬ್ದಗಳನ್ನು ಬಳಸಿ ಏನು ಅವರ ಒಂದು ತೇಜೋವಧೆ ಮಾಡಲಿಕ್ಕೆ ಎಲ್ಲ ಹೊಂದಿಕೊಂಡಿದ್ದರು. ಅವರ ವಿರುದ್ಧ ಇವತ್ತು ಧಾರವಾಡದಲ್ಲಿ ಅಸಂಖ್ಯಾತ ಧರ್ಮಸ್ಥಳದ ಅಭಿಮಾನಿಗಳು ಸ್ವ ಇಚ್ಛೆಯಿಂದ ಬಂದು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಒಂದು ಮನವಿಯನ್ನು ಕೊಟ್ಟಿರುತ್ತೇವೆ. ಅದೇ ಥರ ಮುಂದಿನ 17ನೇ ತಾರೀಕು ಆದಿತ್ಯವಾರ ಹುಬ್ಬಳ್ಳಿಯಲ್ಲಿ ಈ ಪ್ರಯುಕ್ತ ಧರ್ಮಸ್ಥಳದ ಅಭಿಮಾನಿಗಳಿಂದ ಒಂದು ಉಗ್ರವಾದ ಹೋರಾಟವನ್ನು ಸಹ ಹಮ್ಮಿಕೊಂಡಿರುತ್ತೇವೆ. ಅದಕ್ಕೂ ಸಹ ಎಲ್ಲರೂ ಬರಬೇಕಂತ ಈ ಮೂಲಕ ಮಾಧ್ಯಮದವರ ಮೂಲಕ ನಾನು ವಿನಂತಿಸಿಕೊಳ್ಳುತ್ತಿದ್ದೇನೆ. ಇದು ನಮ್ಮ ಹೋರಾಟ ಧರ್ಮಸ್ಥಳ ಹಾಗೂ ಪೂಜ್ಯ ಕಾವೇಂದ್ರ ಬಲಪಡಿಸಲು ಅಂತ ತಿಳಿಸಲು ಇಚ್ಛೆ ಪಡುತ್ತಿದ್ದೇನೆ. ರತ್ನಾಕರ್ ಶೆಟ್ಟಿ, ಹುಬ್ಬಳ್ಳಿ.
ಯಾಕಂದ್ರೆ ಅವರು ನಮ್ಮ ಮಹಿಳೆಯರನ್ನು ಎತ್ತಿ ಹಿಡಿದಿದ್ದಾರೆ, ಎಲ್ಲ ತರದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಆದ ಕಾರಣ ಈ ದುಷ್ಟರನ್ನು ಹಿಡಿದು ಅವ್ರಿಗೆ ಏನ್ ಕ್ರಮ ಕೈಗೊಳ್ತಾರೋ ಏನೋ ಹೋಮ್ ಮಿನಿಸ್ಟರ್ ಅವರು ಎಲ್ಲರಿಗೆ ನಮ್ಮ
ಹಿರಿಯ ವೈದ್ಯರಾದಂತಹ ವಿಜಯ್ ಕುಲಕರ್ಣಿ ಅವರು ಮಾತಾಡ್ಬೇಕಂತ.
ಎಲ್ಲರಿಗೂ ನಮಸ್ಕಾರ. ಧರ್ಮೋ ರಕ್ಷತ ರಕ್ಷಿತ. ಇವತ್ತೆಲ್ಲರೂ ನಾವೇನ್ ಕೂಡಿವಂತಂದ್ರೆ ನಮ್ಮ ಸನಾತನ ಧರ್ಮ ಉಳಿಸ್ಲಿಕ್ಕೆ ನಾವು ಕೂಡಿವಿ. ಈಗ ಹಿಂದೆ ಒಂದ ನಿಮ್ಗೆ ಉದಾಹರಣೆ ಹೇಳ್ಬೇಕಂತಂದ್ರೆ, ಕೋವಿಡ್ ಮೊದ್ಲೇಕ್ ಬರೇ ಚೈನಾದಾಗಿತ್ತು, ಇಂಡಿಯಾಕ್ ಯಾಕೆ ಬರ್ತಿತ್ತು ಅಂತ ಹೇಳಿ ನಾವು ವಿಚಾರ ಮಾಡ್ತಿದ್ವಿ. ಇಂಡಿಯಾದಾಗನು ಮೊದಲೇ ವೇವ್ ಆತು, ಎರಡನೇ ವೇವ್ ಆತು, ಮೂರನೇ ವೇವ್ ಆತು. ಬಹಳ ಅನಾಹುತಗಳನ್ನ ನಾವು ನೋಡೀವಿ. ಇವತ್ತು ಧರ್ಮ ನಾವು ಉಳಿಸ್ಲಿಕ್ಕೆ ನಮ್ ಮೆಟ್ಲಕ್ ಬಂದದ. ಇವತ್ತು ನಾವೆಲ್ಲರೂ ಒಕ್ಕೂಟಾಗಿ ನಮ್ಮ ಹಿಂದೂ ದೇವಾಲಯಗಳನ್ನ ನಾವು ಉಳಿಸ್ಕೊಳ್ಳಿಲ್ಲ ಅಂತಂದ್ರೆ ನಮ್ದು ಏನು ಸನಾತನ ಧರ್ಮದ ಅದು.
ಅವ್ರನ್ನ ಎನ್ಕ್ವೈರೀಸ್ ಎಲ್ಲ ಮಾಡಿ ಮಾಡದೆ ಹೋದರೆ ಸೋಮವಾರ ನಾವು ಬೆಂಗಳೂರು ಚಲೋ ಮಾಡ್ತೀವಿ. ಈಗ ಸೆಷನ್ ನಡೀತಾ ಇದೆ. 1 ಲಕ್ಷ ಜನಕ್ಕಿಂತ ಹೆಚ್ಚು ಫ್ರೀಡಮ್ ಪಾರ್ಕಲ್ಲಿ ಒನ್ ಡೇ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಒಂದು ಕೂತು ಮೌನ ಪ್ರತಿಭಟನೆ. ನಮ್ಮದೇ ಯಾವ ಹೋರಾಟ, ಜಗಳ, ರೋಡ್ ಬಂದ್ ಮಾಡೋದು, ಅದು ಇದು ಏನೂ ಇಲ್ಲ. ಸರ್ಕಾರ ಕೂಡಲೇ ಅದ್ರ ಬಗ್ಗೆ ಆಕ್ಷನ್ ತಗೋಬೇಕು ಅನ್ನುವಂಥದ್ದು ನಮ್ಮ ಎಲ್ಲ ಏನು ನಾವು ಸೇರಿದ್ದೀವಿ, ಎಲ್ಲರೂ ಒಂದು ಅಭಿಪ್ರಾಯ ಆ ರೀತಿ ಇದೆ. ನಾವು ಇನ್ನೂ ಎಲ್ಲರೂ ಎಲ್ಲ ಜಿಲ್ಲೆಯ ಪ್ರಮುಖರ ಜೊತೆ ಡಿಸ್ಕಷನ್ ಮಾಡಿ ಒಂದು ಡಿಸಿಷನ್ ತಗೋತೀವಿ. ಒಂದು ನಾಳೆ ನಾಡಿದ್ದು 2 ದಿನದೊಳಗೆ.
ನಾಡ್ದು 17th ಹುಬ್ಳಿಯಲ್ಲಿ ಮಾಡ್ತೀವಿ. ಹುಬ್ಳಿಯಲ್ಲಿ 17
17th ಹುಬ್ಳಿಯಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಂದ ಹಿಡಿದು ಕಿತ್ತೂರು ಚೆನ್ನಮ್ಮ ಸರ್ಕಲ್ವರೆಗೂ ಹುಬ್ಳಿಯಲ್ಲಿ ಅಲ್ಲಿ ಒಂದು ದೊಡ್ಡ ಬೃಹತ್ ರ್ಯಾಲಿ ಮಾಡ್ತೀವಿ.
ಕಿತ್ತೂರು ಚೆನ್ನಮ್ಮ ಸರ್ಕಲ್. 17th
17 Sunday ಸಂಡೇ
17 Sunday 5 ಗಂಟೆ.
ಸಂಡೇ ಇದೆ, ಸಾಯಂಕಾಲ 5 ಗಂಟೆಗೆ
ಸಂಡೇ ಸಾಯಂಕಾಲ 5 ಗಂಟೆ, 5 ಗಂಟೆ ಅಂಬೇಡ್ಕರ್ ಮೂರ್ತಿಯಿಂದ ಕಿತ್ತೂರು ರಾಣಿ ಚೆನ್ನಮ್ಮ
ಕಿತ್ತೂರು ಚೆನ್ನಮ್ಮ ಸರ್ಕಲ್.
ಚೆನ್ನಮ್ಮ ಮೈದಾನ.
ಅಲ್ಲೂ ಕೂಡ.
ರೈಲ್ವೆ ಸ್ಟೇಷನ್ ಅಂಬೇಡ್ಕರ್ ಮೂರ್ತಿ ಐತೆ.
ಮತ್ತು ನಿಮ್ದೆಲ್ಲ ಸಹಕಾರಕ್ಕೆ ಭಾಳ ಧನ್ಯವಾದ. ಯಾವುದು ಅಡೆತಡೆ ಇಲ್ಲದೆ ನಮ್ಗೆ ಇದು ಮಾಡಿಸ್ಕೊಟ್ಟಿದ್ದಕ್ಕೆ
ಯಾವಾಗಿದ್ರೆ
ಶಾಂತಿಯುತವಾಗಿ ಮಾಡೋರ್ಗು ನಮ್ಗೇನ್ ಸಮಸ್ಯೆ ಇಲ್ಲ, ಶಾಂತಿಯುತವಾಗಿ ಮಾಡೋರ್ಗು.
ಧನ್ಯವಾದ ಸರ್.
ಯಾವಾಗಿದ್ರು ಶಾಂತಿ.
ನಾವು ಪೂಜ್ಯರ ಎಲ್ಲ ಫಾಲೋವರ್ಸ್ ನಾವೆಲ್ಲ. ಎಲ್ಲ ಶಾಂತಿ ಮತ್ತು ಸ್ವಚ್ಛತೆ ಮನಸ್ಸಿನಲ್ಲೂ ಅದೇ ಇದೆ, ಹೊರಗಡೆನೂ ಅದೇ ಇದೆ. ಅದನ್ನು.